ಅವ್ರೆ.
ಆದ್ರೆ ಬಿಜೆಪಿಯ ಭವಿಷ್ಯ ನಿರ್ಧರಿಸತಕ್ಕಂಥ ಐದು ರಾಜ್ಯಗಳಿದೆ
ಸರ್, ಏನಾದರೂ ಗೊತ್ತಾಯ್ತಾ?
ಏನು ಒಂದು ಸೆವೆಂಟಿ ಪರ್ಸೆಂಟ್ ಆಗೈತೆ, ಇನ್ನೊಂದು ಒನ್ ಅವರ್ ಗೊತ್ತಾಗ್ಬಿಡುತ್ತೆ.
ಯಾವ್ದ್ಯಾವ್ದು? ಪಶ್ಚಿಮ ಬಂಗಾಳ, ಉತ್ತರಾಖಂಡ, ಮಹಾರಾಷ್ಟ್ರ,
ಒನ್ ಅವರ್ ಅಲ್ಲ?
ಒನ್ ಅವರ್ ಪಕ್ಕ.
ಗುಜರಾತ್, ಕರ್ನಾಟಕ.
ಛೇ, ಇನ್ನೂ ಒನ್ ಅವರ್ ವೆಯ್ಟ್ ಮಾಡಬೇಕಾ?
ಕರ್ನಾಟಕದಲ್ಲೂ ಕೂಡ ಬಿಜೆಪಿ ಒಂದು ಸೀಟ್ ಕಳ್ಕೊಂಡಂಗಾಯ್ತು.
ನೋಡು, ಕಲ್ತ್ಕೋ, ದೇಶದ ಬಗ್ಗೆ ಎಷ್ಟು ಕಾಳಜಿ ಐತೆ ಆ ಕುಡ್ಕನ್ಗೆ.
ಜೆಡಿಎಸ್ ಜೊತೆ ಇರಲಿಲ್ಲ ಅಂದ್ರೆ ಇನ್ನೆಲ್ಲಿಗೆ ಹೋಗ್ತಿತ್ತು ಅನ್ನುವಂಥದ್ದು ಪ್ರಶ್ನೆ.
ನೀನು ಇದೆಯಾ?
ನಾನು ಹೇಳಿಲ್ವಾ ಪಕ್ಕ ಅವರೇ ಗೆಲ್ಲದಂತ.
ಸೊ ಅಂದ್ರೆ ವೋಟ್ ಶೇರಿಂಗ್ ಬಹಳ ಆದಂತ ಕಾರಣಕ್ಕಾಗಿ ಈ ಹಳೆ ಮೈಸೂರು ಭಾಗದಲ್ಲಿ
ಏನು ಹಿಂಗಾಗೋಯ್ತು?
ಸರ್, ಏನಾದರೂ ಮುಂದಕ್ಕೆ ಹೋಯ್ತಾ?
ಕೆಲವು ಕ್ಷೇತ್ರ.
ಸರ್, ಇನ್ನೇನು ಆಗೋಗ್ಬಿಟ್ಟಿದೆ, ಇನ್ನು ಒನ್ ಅವರ್ ಮುಗ್ದೋಗ್ಬಿಡುತ್ತೆ.
ಹ್ಞೂ, ಒನ್ ಅವರ್ ಅಲ್ಲ?
ಅಷ್ಟೇ ಅಷ್ಟೇ.
ಆ, ಇದು ಚಿಕ್ಕಬಳ್ಳಾಪುರದಲ್ಲಿ ಯಾರು ಗೆದ್ರು?
ಸುಧಾಕರು.
ಹೌದಾ?
ಹ್ಞೂ.
ಪಾಪ, ಯಾರೋ ರಾಜೀನಾಮೆ ಕೊಡ್ತೀನಿ ಅಂದಿದ್ರು, ಏನು ಮಾಡ್ತಾರೋ ಏನೋ ಪಾಪ.
ಪ್ರಜ್ವಲ್ ಸೋತೋಗ್ಬಿಟ್ನಲ್ಲಣ್ಣ.
ಛೇ, ತಡಿಯೋಕ್ಕಾಗ್ತಿಲ್ಲ ಗುರು ಟೆನ್ಷನು. ಸರ್, ಮುಗೀತಾ?
ಇನ್ನೇನು ಹತ್ರ ಬಂದ್ಬಿಡುತ್ತೆ ಕ್ಲೈಮ್ಯಾಕ್ಸು, ಇನ್ನೇನು ಆಗೋಗ್ಬಿಡುತ್ತೆ.
ಆ, ಅರ್ಧ ಗಂಟೆ ಅಲ್ಲ?
ಹಾಂ ಹಾಂ, ಇವರೇ, ನಿಮ್ಗೆ ಯಾರು ಗೆಲ್ಬೇಕು?
ಓಕೆ. ಅಯ್ಯೋ, ಯಾರು ಗೆದ್ರೆ ನನ್ಗೇನು ಸರ್? ಇಲ್ಲಿ ಮುಗ್ದೋದ್ರೆ ಅಲ್ಲಿ ಬಾರ್ ಓಪನ್ ಮಾಡ್ತಾರೆ, ಎಣ್ಣೆ ಹಾಕಣ ಅಂತ.
ಹಾಂ.